Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ಹಾಡನ್ನು ನಾನು ಹಾಡ್ತಾ ಇದ್ದೀನಿ. ರಣಧೀರ ಚಿತ್ರದಲ್ಲಿ ರವಿಚಂದ್ರನ್ ಮತ್ತು ಖುಷ್ಬೂ ನಟಿಸಿರುವಂತಹ ಒಳ್ಳೆಯ ಕನ್ನಡ ಚಲನಚಿತ್ರ ಇದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು ಅಂತ ಸಾಂಗ್ ಬಂದು ಬನ್ನಿ ಕೇಳೋಣ ಎಲ್ಲರೂ ಕೂಡ. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಅನಾರ್ಕಲಿ ಅನಾರ್ಕಲಿ ಮರಳುಗಾಡೆ ಇರಲಿ, ಭೂಮಿಗೆ ಸೂರ್ಯನಿರಿದು ಬರಲಿ, ಪ್ರೀತಿಸೋ ಜೀವಗಳು ಬಾಡಲಾರದಂಥ ಹೂವುಗಳು, ರಾಜಕೀಯ ಇರಲಿ ಶಕುನಿಗಳ ನೂರು ತಂತ್ರವಿರಲಿ, ಪ್ರೇಮದ ರಾಜ್ಯದಲ್ಲಿ ಸಾವಿಗೆಂದು ಭಯ ಕಾಣದಿಲ್ಲಿ, ಲೋಕವ ಕಾಡುವ ಕೋಟಿ ರಾಕ್ಷಸರಿದ್ದರೂ ಭೂಮಿ ಕೇಳಲಿಲ್ಲ, ಬಾಯಿ ತೆರೆಯಲಿಲ್ಲ, ಮಾತಾಡಲಿಲ್ಲ. ಪ್ರೇಮಿಗಳಿಬ್ಬರು ಇಲ್ಲಿ ಪ್ರೀತಿಸಿ ಬಾಳೋದು ನೀವು ಸಹಿಸಲಿಲ್ಲ, ಬಾಯಿ ಬಿಟ್ಟಿರಲ್ಲ ಹೂಳಿಟ್ಟಿರಲ್ಲ. ಪ್ರೀತಿ ಮಾಡಬಾರದು, ಮಾಡಿದರೆ ಗೋರಿ ಕಟ್ಟಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಗೋರಿ ಕಟ್ಟಬಾರದು. ಹೋ ರೋಮಿಯೋ ಹೋ ರೋಮಿಯೋ, ದ್ವೇಷವೆಂಬ ವಿಷವ ಸೇರಿಸುತ್ತ ಖಡ್ಗ ಮಸೆಯುತ್ತಿರುವ ಅಂಧರ ಕಣ್ಣಿಗೆ ಈ ಪ್ರೀತಿಯ ಸ್ವರೂಪ ಕಾಣಿಸದು. ಮನಸ್ಸು ಕಣ್ಣು ತೆರೆದು ನೋಡಿದರೆ ಎಲ್ಲ ಶೂನ್ಯವಿಹದು, ಪ್ರೀತಿಯ ನಂಬಿದರೆ ಅಂಧಕಾರದಲ್ಲೂ ಕಾಣುವುದು. ರಾಜ್ಯ ಆಳಿದ ಕೋಟೆ ಕಟ್ಟರು ಹುರುಳಿದವು ಹೆಣ್ಣಿಗಾಗಿ, ಈ ಮಣ್ಣಿಗಾಗಿ ಹೇ ಹೆಣ್ಣಿಗಾಗಿ. ಜೀವದ ಆಸೆಯು ಬಿಟ್ಟು ವಿಷವ ಕುಡಿದರಲ್ಲ ಪ್ರೀತಿಗಾಗಿ, ಆನಂದವಾಗಿ ಆಶ್ಚರ್ಯವಾಗಿ. ಪ್ರೀತಿ ಮಾಡಬಾರದು, ಮಾಡಿದರೆ ವಿಷವ ಕುಡಿಯಬಾರದು.
ಪ್ರೀತಿ ಮಾಡಬಾರದು, ಮಾಡಿದರೆ ವಿಷವ ಕುಡಿಯಬಾರದು. ಫ್ರೆಂಡ್ಸ್, ಈ ಸಾಂಗು ಪ್ರತಿಯೊಬ್ಬರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್, ಯಾರೇ ಮಕ್ಕಳು ಪ್ರೀತಿ ಮಾಡಿದ್ರೆ ವಿಷ ಮಾತ್ರ ಕುಡಿಬೇಡಿ. ಆ ಕಡೆ ಅಪ್ಪ ಅಮ್ಮನೂ ಒಪ್ಪಿಸಿ, ಹುಡುಗನ ಕಡೆ, ಈ ಕಡೆ ಹೆಣ್ಣು ಮಗಳು ಅಪ್ಪ ಅಮ್ಮನೂ ಒಪ್ಪಿಸಿ, ಇಬ್ಬರು ಪ್ರೀತಿಯಿಂದ ಮದುವೆ ಆಗಿ ಫ್ರೆಂಡ್ಸ್. ಪ್ರೀತಿ ಮಾಡೋದು ತಪ್ಪಲ್ಲ, ಆದರೆ ದಯವಿಟ್ಟು ವಿಷ ಕುಡಿಯೋದು ಅಂಥದ್ದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ತಂದೆ ತಾಯಿ ಕಡೆ ಆ ಕಡೆ ಈ ಕಡೆ ಎರಡೂ ಕಡೆ ಒಪ್ಪಿಸಿ ಮದುವೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಅನ್ಯೋನ್ಯವಾಗಿರಿ, ಬೇಡ ಅನ್ನೋದಿಲ್ಲ. ಆದರೆ ಒಂದು ವಿಷಯ, ತಂದೆ ತಾಯಿನ ಅರ್ಥ ಮಾಡ್ಕೋಬೇಕು ಮಕ್ಕಳು. ಯಾಕಂತಂದರೆ ತಂದೆ ತಾಯಿ ಎಷ್ಟು ಪ್ರೀತಿಯಿಂದ ಬೆಳೆಸಿರ್ತಾರೆ, ಅವ್ರಿಗೆ ಎಷ್ಟೋ ಆಸೆಗಳಿರುತ್ತೆ. ನಮ್ಮ ಮಕ್ಕಳಿಗೆ ಇಂಥ ಹುಡುಗನ, ಹೆಣ್ಮಗಳಿಗೆ ಇಂಥ ಹುಡುಗನ ತಂದು ಮದುವೆ ಮಾಡಬೇಕು, ಹುಡುಗನಾದರೆ ಇಂಥ ಹೆಣ್ಮಗಳನ್ನ ತಂದು ಮದುವೆ ಮಾಡಬೇಕು, ಇಂಥ ಹುಡುಗನ ತಂದು ಮದುವೆ ಮಾಡಬೇಕು ಅಂತ ಆಸೆಗಳು ಇಟ್ಕೊಂಡಿರ್ತಾರೆ. ಅವರ ಆಸೆಗಳನ್ನು ನಿರಾಸೆ ಮಾಡಬೇಡಿ ದಯವಿಟ್ಟು. ಯಾಕಂದರೆ ಆಸೆಗಳು ತುಂಬಾ ಇಟ್ಕೊಂಡಿರ್ತಾರೆ ತಂದೆ ತಾಯಿ, ಅವರನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕು. ತಂದೆ ತಾಯಿ ಕೂಡ ಮಕ್ಕಳನ್ನು ಅರ್ಥ ಮಾಡ್ಕೋಬೇಕು. ಅವರ ಆಸೆನೂ ಇವರು ಪೂರೈಸಬೇಕು, ಇವರ ಆಸೆಗಳನ್ನು ಅವ್ರು ಪೂರೈಸಬೇಕು. ಇಬ್ಬರೂ ನೋಡಿ ನಿಜವಾಗ್ಲೂ ತಂದೆ ತಾಯಿ ಮಕ್ಕಳಿಗೋಸ್ಕರ ಕಷ್ಟಪಟ್ಟಿರ್ತಾರೆ, ಮಕ್ಕಳು ತಂದೆ ತಾಯಿಗೋಸ್ಕರ ಕಷ್ಟಪಡಬೇಕು. ಎಲ್ಲರೂ ಸೇರಿ ಮದುವೆಗಳು ಮಾಡಿಕೊಂಡು ಸಂತೋಷವಾಗಿ ಅಪ್ಪ ಅಮ್ಮನ ಸಂತೋಷನೂ ಉಳಿಸಿ, ಮಕ್ಕಳ ಸಂತೋಷ ಅಪ್ಪ ಅಮ್ಮನೂ ಉಳಿಸ್ಬೇಕು ಅಂತ ದಯವಿಟ್ಟು ನಾನು ಕೇಳ್ಕೊಳ್ತೀನಿ. ಪ್ಲೀಸ್, ಎಲ್ಲರಿಗೂ ಲೈಕ್ ಆಗುತ್ತೆ ಅಂದ್ಕೊಳ್ತೀನಿ ಈ ಸಾಂಗು ಪ್ರತಿಯೊಬ್ಬರಿಗೂ. ದಯವಿಟ್ಟು ಯಾರ ಮನಸ್ಸಿಗೂ ಯಾರೂ ನೋವನ್ನು ಕೊಡಬೇಡಿ. ಎಲ್ಲರೂ ಸಂತೋಷದಿಂದ ನಿಮ್ಮ ಆಸೆಗಳನ್ನು ಪೂರೈಕೆ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತೀನಿ. Thank you, thank you very much. ಈ ಸಾಂಗನ್ನು ನಾನು ಚೆನ್ನಾಗಿ ಹಾಡಿರ್ತೀನಿ ಅಂತ ನಾನು ಅಂದ್ಕೊಳ್ತೀನಿ. ತುಂಬಾ ಒಳ್ಳೆಯ ಸಾಂಗು, ಎಲ್ಲರಿಗೂ ಅರ್ಥವಾಗುತ್ತೆ ಅಂದ್ಕೊಳ್ತೀನಿ.